ಇದೀಗ ಒಂದು ದೊಡ್ಡ ಪವಾಡದ ರೀತಿಯೇ ಎದ್ದು ಬಂದಿದ್ದಾನೆ ಕೃಷ್ಣ ಕಿಟ್ಟಿ. ಸೊ ಯಾವ ರೀತಿ ಎದ್ದು ಬಂದ, ಏನು ಕತೆ, ಈತ ಬಂದಿದ್ದು ಹೇಗೆ, ಕಾರಣ ಏನು, ಈತ ಹೋಗ್ಬಿಟ್ಟಿದ್ದಲ್ವ, ಯಾವಾಗ ಬಂದ? ಸೊ ಈಗೆಂದು ತುಂಬಾ ಕ್ವಶನ್ಸ್ಗಳು ಈಗ ಅಭಿಮಾನಿಗಳಿಗೆ ಕಾಡೋಕ್ಕೆ ಶುರುವಾಗಿದೆ. ಇನ್ನು ಕೆಲವೊಂದಿಷ್ಟು ಜನ ಸೂಪರ್ ಅಂದರೆ, ಇನ್ನು ಕೆಲವೊಂದಿಷ್ಟು ಜನ ಈ ರೀತಿಯ ಒಂದು ಟ್ವಿಸ್ಟನ್ನು ಎಕ್ಸ್ಪೆಕ್ಟ್ ಮಾಡೇ ಇರ್ತಾರೆ. ಸೊ ಅಷ್ಟು ಬೇಗ ಕತೆ ಮುಗಿಯೋದಿಲ್ಲ. ಸೊ ಬೇರೆ ಟ್ವಿಸ್ಟ್ ಬಂದೇ ಬರುತ್ತಲ್ಲ. ಸೊ ಹೀಗಾಗಿ ಜನರಿಗೆ ಒಂದು ರೀತಿಯಲ್ಲಿ ನಿರೀಕ್ಷೆ ಇದ್ದೇ ಇರುತ್ತೆ, ಈ ರೀತಿಯ ಒಂದು ಟ್ವಿಸ್ಟ್ ಬಂದೇ ಬರುತ್ತೆ ಅಂತ. ಎಸ್ ಹೌದು, ಈಗ ಕೃಷ್ಣ ಮನೆಗೆ ಬರುವಂಥ ಟೈಮ್ ಆಗಿದೆ. ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾನೆ ಕೃಷ್ಣ. ಸೊ ಯಾವ ರೀತಿ ಎಂಟ್ರಿ ಕೊಡ್ತಾನೆ? ಚಾರು ಬೇರೆ ಮನೆ ಬಿಟ್ಟು ಹೋಗುವಂಥ ಹಂತಕ್ಕೆ ಬಂದಾಗಿದೆ. ಕೋದಂಡ ಮತ್ತೆ ಜಗಳ ಎಲ್ಲವೂ ಕೂಡ ನಡೆದಿದೆ. ಸೊ ಹೀಗಾಗಿ ಕೃಷ್ಣ ಬಂದು ಅದನ್ನ ತಡಿತಾನ. ಸತ್ಯ ಎಲ್ಲವೂ ಕೂಡ ಕೃಷ್ಣನಿಗೆ ಮಾತ್ರ ಗೊತ್ತಿರೋದು. ಸೊ ಮಾನ್ಯತಾ ಮತ್ತೆ ವೈಶಾಖ ಸತ್ಯ ಎಲ್ಲ ಸತ್ಯವನ್ನ ಬಿಡಿಸಿ ಹೇಳ್ತಾನ. ಮಾನ್ಯತಾ ಬಂಡವಾಳ ಬಯಲು ಮಾಡ್ತಾನ. ನಂತರ ವೈಶಾಖನ ಮನೆ ಬಿಟ್ಟು ಓಡಿಸ್ತಾನ. ಕಾದು ನೋಡಬೇಕು. ಪ್ರೆಗ್ನೆಂಟ್ ಅಂತ ಹೇಳಿ ತುಂಬಾನೇ ನಾಟಕವನ್ನ ಮಾಡಿದ್ಲು ವೈಶಾಖ. ಅದನ್ನೆಲ್ಲ ನಂಬ್ಕೊಂಡು ಕೂತಿದ್ದಾರೆ ಮನೆಯೊಬ್ರು. ಪಾಪ ಚಾರುಗೆ ಬೈತಾ ಇದ್ದಾರೆ. Ramachari ಯು ಕೂಡ ಕಂಪ್ಲೀಟ್ ಆಗಿ ಬೇಸರ ಪಟ್ಕೊಂಡಿದ್ದಾನೆ ಚಾರುಗೆ ಆದಂಥ ಅವಮಾನ ಎಲ್ಲವೂ ಕೂಡ, ಆರೋಪ ಎಲ್ಲವೂ ಕೂಡ ನೋಡಿ. ಇದೀಗ ಕಿಟ್ಟಿ ಬಂದು ಎಲ್ಲ ಸತ್ಯವನ್ನ ಹೇಳೋಕೆ ಸಾಧ್ಯ ಅಷ್ಟೇ. ಕಿಟ್ಟಿಯಿಂದಲೇ ಇದೆಲ್ಲವೂ ಕೂಡ ಆಗಬೇಕಾಗಿದೆ. ಸೊ ಹೀಗಾಗಿ ಕಿಟ್ಟಿನ ಈಗ ಎಂಟ್ರಿ ಮಾಡ್ಕೊಳ್ಬೇಕಾಗುತ್ತೆ. ಒಂದು ರೀತಿಯಲ್ಲಿ ಕಿಟ್ಟಿ ಎದ್ದು ಬಂದಿರುವುದು ನಿಜಕ್ಕೂ ಆಶ್ಚರ್ಯ ಮನೆಯವ್ರಿಗಂತೂ. Ramachari ಗೆ ಡಬಲ್ ಆಶ್ಚರ್ಯ, ಇನ್ನಷ್ಟು ತ್ರಿಬಲ್ ಆಶ್ಚರ್ಯ ವೈಶಾಖಗೆ. ಏಕೆಂದ್ರೆ ಆಕೆಯೇ ಸುಪಾರಿಯನ್ನ ಕೊಟ್ಟಿದ್ದು Ramachari ಅಥವಾ ಇವತ್ತು Ramachari ಕತೆ ಮುಗ್ಸಕ್ಕಾಗ್ಲಿಲ್ವಲ್ಲ. ಸೊ ಈಗ ಕಿಟ್ಟಿ ಕತೆನ ಮುಗಿಸ್ಬಿಡು ಅಂತ. ಅದೇ ರೀತಿ ತೀರ್ಥಯಾತ್ರೆಗೆ ಹೊರಟಂತ ಟೈಮ್ನಲ್ಲಿ ಕಿಟ್ಟಿ ಕಥೆಯನ್ನ ರೌಡಿಗಳು ಬಂದು ಮುಗಿಸ್ಬಿಟ್ಟಿರ್ತಾರೆ, ಬಿಸಾಕ್ತಾರೆ. ಈಗ ನೋಡಿದ್ರೆ ಎಲ್ಲವೂ ಕೂಡ ಆಗಿದ್ರು ಅದೇ ಹೇಗೆ ಬದುಕಿ ಬಂದೆ ಅನ್ನುವುದೇ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಮತ್ತೆ ಆಶ್ಚರ್ಯ.